ಸಮಾಜ ಸೇವೆ ಈ ರೀತಿಯಾಗಿ, ಹಾಗೆ ಗಾಯಕರು ಹೌದು, ಕವಯಿತ್ರಿ ಕೂಡ ಹೌದು. ಅವರ ಒಂದು ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅವರು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಕವಿಗೋಷ್ಠಿಯ ಅಧ್ಯಕ್ಷರಾಗಬೇಕು ಅಂತ ಹೇಳಿ. ಮೇಡಮ್, ತಮಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಾನು ಮುಂದುವರಿಸ್ತಾ ಇದ್ದೇನೆ ನನ್ನ ಮಾತುಗಳನ್ನು. ಸಹಕಾರ ಗಂಗಾಧರ ಗಾಂಧಿಯವರದ್ದು ಸಾಕಷ್ಟಿದೆ. ಓ ನನ್ನ ಚೇತನ ಆಗು ನೀ ಅನಿಕೇತನ ಎಂದು ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಮೊದಲು ತಂದುಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪುರವರು ನಮ್ಮೊಳಗಿನ ಚೈತನ್ಯದ ಕುರಿತು ಹೇಳಿದ್ದಾರೆ. ನಮ್ಮಲ್ಲಿನ ಒಳಗಿನ ಚೈತನ್ಯ ಹೊರಗಿನ ನಮ್ಮ ಚಟುವಟಿಕೆಗೆ ಪ್ರೇರಕವಾಗಿರ್ತದೆ. ಈ ಚೈತನ್ಯ ಎನ್ನುವಂಥದ್ದು ವಿಶೇಷವಾದ ಶಕ್ತಿ, ಇದಕ್ಕೆ ಇತಿ ಮಿತಿ ಎನ್ನುವಂಥದ್ದು ಇರುವುದಿಲ್ಲ. ಮನುಷ್ಯ ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತಾನೆ, ಹಾಗೆ ಬೆಳೆಯುತ್ತಾ ಅಲ್ಪಮಾನವನಾಗುತ್ತಾನೆ. ಕುವೆಂಪುರವರು ಈ ರೀತಿಯಾಗಿ ಹೇಳಿದ್ದಾರೆ. ಇಂದು ಜಾತಿ, ಪಂಥ, ಭಾಷೆ ಇವುಗಳ ಬಂಧದಲ್ಲಿ ಸಿಲುಕಿ ಮಾನವೀಯತೆಯನ್ನು ನಾವು ಮರಿತಾ ಇದ್ದೇವೆ. ಕವಿಯಾದವರು ತಮ್ಮ ಕಲ್ಪನಾ ಶಕ್ತಿಯಿಂದ, ಸ್ವಾನುಭವದಿಂದ ಸಾಹಿತ್ಯದಲ್ಲಿ ಹೊಸ ಲೋಕವನ್ನು ಸೃಷ್ಟಿಸ್ತಾರೆ. ಇದನ್ನೇ ನಾವು ಸೃಜನಶೀಲ ಸಾಹಿತ್ಯ ಅಂತ ಹೇಳುವುದು. ಕುವೆಂಪುರವರು ಕನ್ನಡದ ಪ್ರಕೃತಿ ಕವಿ ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾರೆ. ಅವರ ಎಲ್ಲ ಕೃತಿಗಳಲ್ಲಿ ನಾವು ಪರಿಸರದ ಸೌಂದರ್ಯವನ್ನು ಕಾಣ್ತಾ ಇದ್ದೇವೆ. ಹಾಗೆಯೇ ಪರಿಸರ ನಮ್ಮ ಕವನಗಳಿಗೆ ಸ್ಫೂರ್ತಿಯಾಗಬೇಕು. ಕುವೆಂಪುರವರು ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಬರೆದಿದ್ದಾರೆ. ಬರೀ ಕವಿತೆಗಳನ್ನು ಮಾತ್ರ ಅಲ್ಲ, ಅವರು ಕಾದಂಬರಿಗಳನ್ನು ಬರೆದಿದ್ದಾರೆ, ಕವನ ಸಂಕಲನಗಳನ್ನು ಬರೆದಿದ್ದಾರೆ, ಮಕ್ಕಳ ಪುಸ್ತಕಗಳನ್ನು ಬರೆದಿದ್ದಾರೆ, ನಾಟಕ ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ, ವಿಮರ್ಶಾ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ಕನ್ನಡ ಸಾಹಿತ್ಯ ಸಂಪತ್ತನ್ನು ಅವರು ಸಮೃದ್ಧಿಗೊಳಿಸಿದ್ದಾರೆ. ಶ್ರೀರಾಮಾಯಣ ದರ್ಶನಂ ಅನ್ನುವಂತಹ ಮಹಾಕಾವ್ಯವನ್ನು ಬರೆಯುವುದರ ಮೂಲಕ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೂಡ ನಮಗೆ ತಂದುಕೊಟ್ಟಿದ್ದಾರೆ. ನಾವು ಅವರನ್ನು ರಾಷ್ಟ್ರ ಕವಿಗಳು ಅಂತ ಹೇಳ್ತೇವೆ. ಕವಿಯಾದವರು ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಓದುವುದರ ಜೊತೆಗೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಬರೆಯುವುದನ್ನು ಕೂಡ ಅಭ್ಯಾಸ ಮಾಡಬೇಕು. ಸಂಪಾದಿಸಿದ ಜ್ಞಾನವನ್ನು ಸಾಹಿತ್ಯದ ಮೂಲಕ ಕವಿಗಳು ಪ್ರಸಾರ ಮಾಡಬೇಕು. ಇಂದಿನ ಕವಿಗೋಷ್ಠಿಯನ್ನು ನಾನು ನೋಡುವಾಗ ಒಬ್ಬರಿಗಿಂತ ಒಬ್ಬರ ಕವನಗಳು ಚಂದ, ಎಲ್ಲವೂ ಕೂಡ ಶ್ರೇಷ್ಠವಾಗಿದ್ದವು. ಎಲ್ಲ ಕವಿತೆಗಳು ಕೂಡ ಶ್ರೇಷ್ಠವಾಗಿವೆ. ಆದರೆ ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ಹೇಳ್ತೇನೆ. ಅವರು.